ನಮಸ್ಕಾರ ಸ್ನೇಹಿತರೆ, ಹೊಸ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಅಡಿಕೆ ತೋಟಕ್ಕೆ ಮೈಲುತುತ್ತ ಸುಣ್ಣ ದ್ರಾವಣವನ್ನು ಸ್ಪ್ರೇ ಮಾಡುವ ಬಗ್ಗೆ, ಇದಕ್ಕೆ ಬೋರ್ಡೊ ಮಿಶ್ರಣ ಅಂತ ಹೇಳ್ತೇವೆ, ಇದನ್ನು ಸ್ಪ್ರೇ ಮಾಡುವುದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳಿಯೋಣ ಸ್ನೇಹಿತರೆ. ಈ ಸ್ಪ್ರೇಯನ್ನು ಯಾಕೆ ಮಾಡಬೇಕು, ಹೇಗೆ ಮಾಡುವುದು ಮತ್ತು ಎಷ್ಟು ದಿನಗಳಿಗೊಮ್ಮೆ ಈ ಮದ್ದನ್ನು ಸ್ಪ್ರೇ ಮಾಡಬೇಕು ಮುಂತಾದ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಾವು ಸವಿಸ್ತಾರವಾಗಿ ತಿಳಿಯೋಣ ಬನ್ನಿ ಸ್ನೇಹಿತರೆ.
ಈಗಾಗಲೇ ಮಳೆಗಾಲ ಬಂದು 2 ತಿಂಗಳಾಗ್ತಾ ಬಂತು. ಕೆಲವರಿಗೆ ಜೂನಲ್ಲಿ ಮಳೆಗಾಲ ಅಂತ ಗೊತ್ತು, ಆದರೆ ಈ ಸಲ ನಮಗೆ ಮೇಯಲ್ಲಿ ಮಳೆ ಬಂದ ಕಾರಣ 2 ತಿಂಗಳು ಆಗ್ತಾ ಬಂತು ಸ್ನೇಹಿತರೆ. ಆದರೆ ತುಂಬ ಕೃಷಿಕರು ಇನ್ನೂ ಮದ್ದು ಬಿಡಲಿಲ್ಲ. ಯಾಕಂತ ಹೇಳಿದರೆ ಕೆಲವರಿಗೆ ಮದ್ದು ಬಿಡಲಿಕ್ಕೆ ಜನ ಸಿಗ್ತಾ ಇಲ್ಲ, ಮತ್ತು ಇನ್ನು ಕೆಲವರು ಮದ್ದನ್ನು ಒಂದು ಸಲದನ್ನು ಉಳಿಸುವಂತ ಮದ್ದು ಬಿಡಲಿಲ್ಲ. ನನ್ನ ತೋಟಕ್ಕೆ ಈಗ ಎರಡನೇ ಸಲದ ಮದ್ದು ಬಿಟ್ಟಾಗಿದೆ. ನಾನು ಮೊದಲನೆಯ ಸಿಂಪಡಣೆಯನ್ನು ಮೇ 31ಕ್ಕೆ ಮಾಡಿದ್ದೇನೆ. ಎರಡನೇ ಸಲದ ಸಿಂಪರಣೆಯನ್ನು ಮೊನ್ನೆ ಜೂನ್ 31ಕ್ಕೆ ಮಾಡಿದ್ದೇನೆ. ನಾನು ಪ್ರತಿ 30 ದಿನಗಳಿಗೊಮ್ಮೆ 3 ಸಲ ನಿಯಮಿತವಾಗಿ ನಾನು ಮದ್ದನ್ನು ಸ್ಪ್ರೇ ಮಾಡ್ತೇನೆ ಸ್ನೇಹಿತರೆ. ಅದು ಮಳೆ ಇರಲಿ ಇಲ್ಲದಿರಲಿ, ನಾನು 3 ಸಲ 30 30 30 ದಿನಕ್ಕೆ ನಾನು 3 ಸಲ ನಿರಂತರವಾಗಿ ಮದ್ದು ಬಿಡ್ತೇನೆ ಸ್ನೇಹಿತರೆ. ಇದು ಯಾಕೆ ನಾವು ಅಡಿಕೆ ಗಿಡಗಳಿಗೆ ಈ ಮದ್ದು ಹೊಡಿಬೇಕಂತ ಹೇಳಿದರೆ, ಅಡಿಕೆ ಕಾಯಿಗಳಿಗೆ ಬರುವಂತಹ ಕೊಳೆ ರೋಗ. ಈ ಕೊಳೆ ರೋಗ ಫೈಟೋಪ್ತೆರಾ ಶಿಲೀಂಧ್ರದಿಂದ ಬರ್ತದೆ ಸ್ನೇಹಿತರೆ. ಬೋರ್ಡೊ ಮಿಶ್ರಣ ಅಂತ ಹೇಳಿದರೆ ಮೈಲುತುತ್ತು ಮತ್ತು ಸುಣ್ಣದ ದ್ರಾವಣವನ್ನು ನಾವು ಅಡಿಕೆ ಗಿಡಗಳಿಗೆ ಸಿಂಪಡಿಸುವುದಕ್ಕೆ ಮದ್ದು ಬಿಡುವಂತ ಹೇಳುವುದು. ಹೆಚ್ಚಿನ ತುಂಬ ಕೃಷಿಕರಿಗೆ ಈ ಬೋರ್ಡೊ ಮಿಶ್ರಣವನ್ನು ಯಾಕೆ ಬಿಡುವುದು, ಅದನ್ನು ಯಾವ ಪ್ರಮಾಣದಲ್ಲಿ ತಯಾರಿಸಬೇಕು, ಎಷ್ಟು ಸಮಯಕ್ಕೆ ಒಮ್ಮೆ ಸ್ಪ್ರೇ ಮಾಡಬೇಕು, ಇಂತಹ ಮಾಹಿತಿಗಳೇ ಇಲ್ಲ ಸ್ನೇಹಿತರೆ. ಹೆಚ್ಚಿನವರೆಲ್ಲ ಒಂದು 45 ದಿನಕ್ಕೊಮ್ಮೆ ಮದ್ದು ಬಿಡುವವರೇ ಜಾಸ್ತಿ ಸ್ನೇಹಿತರೆ. ಈ ಮೈಲುತುತ್ತು ಮತ್ತು ಸುಣ್ಣದ ದ್ರಾವಣದಲ್ಲಿ ನಮಗೆ ನಿಜವಾಗಿ ಶಿಲೀಂಧ್ರನಾಶಕ ಅಂತ ಹೇಳಿರುವುದು ಈ ಮೈಲುತುತ್ತ. ಈ ಮೈಲುತುತ್ತದ pH ಅಂತ ಇರ್ತದೆ, ಅದರ ಪವರ್ ಅಂತ ಹೇಳ್ಬೋದು. ಅದು 2ರಲ್ಲಿ ಇರ್ತದೆ ಸ್ನೇಹಿತರೆ. ಅದು ಒಂದು ಮದ್ದಿನ ರೂಪಕ್ಕೆ ಬರಬೇಕಾದ್ರೆ ಅದೊಂದು 7 pHಗೆ ಬರಬೇಕು. ಹೀಗೆ ಮಾಡಬೇಕಾದ್ರೆ ಅದಕ್ಕೆ ಸ್ವಲ್ಪ ಸುಣ್ಣವನ್ನು ಸೇರಿಸ್ತಾ ಬರಬೇಕಾಗ್ತದೆ ಸ್ನೇಹಿತರೆ. ಹೀಗೆ 7 pHಗೆ ಬರುವಾಗ ಅಂದಾಜು ಹೆಚ್ಚು ಕಡಿಮೆ 900 ಗ್ರಾಮ್ಸ್ಗಿಂತ 1 kgವರೆಗೆ ಹಾಕುವಾಗ ಸುಣ್ಣವನ್ನು ಅದು 7 pHಗೆ ಬರ್ತದೆ ಸ್ನೇಹಿತರೆ. ಹಾಗಾಗಿ 100 ಲೀಟರ್ ನೀರಿಗೆ 1 kg ಸುಣ್ಣ, 1 kg ಮೈಲ್ತುತ್ತು ಸೇರಿಸಿ ಮಿಕ್ಸ್ ಮಾಡಿದರೆ ಸಾಧಾರಣವಾಗಿ ಒಂದು 95% ಮದ್ದು ಸರಿಯಾಗಿದೆ ಅಂತ ಲೆಕ್ಕ ಸ್ನೇಹಿತರೆ. ಇದು ನಮಗೆ ಈ ಮದ್ದನ್ನು ತಯಾರಿಸಿದಂತಹ, ಮೊದಲಿಗೆ ತಯಾರಿಸಿಕೊಟ್ಟಂತಹ ಬೋರ್ಡೆಕ್ಸ್ ಎನ್ನುವ ಒಂದು ವಿಜ್ಞಾನಿಯವರು ಹೇಳಿಕೊಟ್ಟ ವಿಧಾನ. ಆದರೆ ನಾವೇನು ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ ಸ್ನೇಹಿತರೆ, ಅದಕ್ಕೆ ಅವರವರ ಇಷ್ಟಕ್ಕೆ ತಕ್ಕಂತೆ ಕೆಲವರು 1 kgಗೆ 2 kg ಸುಣ್ಣ ಹಾಕ್ತಾರೆ, ಇನ್ನು ಕೆಲವರು 3 kg ಹಾಕ್ತಾರೆ. ನಮ್ಮಲ್ಲಿ ಇಲ್ಲಿ ಕೆಲವೊಂದು ಕಡೆ 5 kgವರೆಗೂ ಸುಣ್ಣ ಹಾಕುವವರಿದ್ದಾರೆ ಸ್ನೇಹಿತರೆ. ಇಲ್ಲಿ ಮದ್ದು ಬಿಡುವಾಗ ಈ ಗೊನೆಯೆಲ್ಲ ನೀಲಿ ನೀಲಿಯಾಗಿ ಕಾಣ್ತಾ ಇರ್ತದೆ. ಆದರೆ ನೋಡಿ ಸ್ನೇಹಿತರೆ, ನಾನು ಮದ್ದು ಬಿಟ್ಟಿದ್ದೇನೆ, ಇದು ಮದ್ದು ಬಿಟ್ಟ ಹಾಗೆ ಕಾಣುವುದಿಲ್ಲ ನೋಡಿ. ಯಾಕಂತ ಹೇಳಿದರೆ ನಾನು ಇದಕ್ಕೆ 1 kgಗೆ 950 ಗ್ರಾಮ್ಸು ಹಾಕುವಾಗ ನಾನು pH ಮಟ್ಟ 7ಕ್ಕೆ ಬಂದು ನಿಂತಿತ್ತು. ಹಾಗಾಗಿ ಅಷ್ಟು ಸುಣ್ಣ ಹಾಕುವಾಗ ನಮಗೆ ಮದ್ದು ಬಿಟ್ಟ ಒಂದು ಲಕ್ಷಣ ನಮಗೆ ಯಾವುದು ಕಾಣಿಸುವುದಿಲ್ಲ. ಆದರೆ ಇದಕ್ಕೆ ಕೊಳೆ ರೋಗ ಅಂತೂ ಬಾಧಿಸುವುದಿಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಅದರ ಸರಿಯಾದ ಪ್ರಮಾಣದಲ್ಲಿ ಮದ್ದು ಬಿಟ್ಟಿದ್ದೇನೆಂತ ನನ್ನ ಒಂದು ವಿಶ್ವಾಸ. ಇನ್ನು ಸ್ನೇಹಿತರೆ, ನಾವು 30 ದಿನಕ್ಕೆ ಒಮ್ಮೆ ಮದ್ದು ಯಾಕೆ ಬಿಡಬೇಕಂತ ಹೇಳಿದರೆ, ಈ ನಾವು ಬಿಟ್ಟ ಮದ್ದು ಇದಕ್ಕೆ ಈ ಅಡಿಕೆಯ ಕಾಯಿಗಳಿಗೆ ಒಂದು ಪದರವಾಗಿ ಲೇಪನವಾಗಿರ್ತದೆ ಸ್ನೇಹಿತರೆ. ನಾವು ಸುಣ್ಣವನ್ನು ಹಾಕುವುದು ಯಾಕಂತ ಹೇಳಿದರೆ ಈ ಅಡಿಕೆ ಗಿಡದ ಈ ಅಡಿಕೆ ಕಾಯಿಗಳಿಗೆ ಸರಿಯಾಗಿ ಅಂಟಿಕೊಳ್ಳಿ ಅಂತ. ನಾವು ಅದಕ್ಕೆ ಕೆಲವರು ಒಂದು ರೀತಿಯ ಸ್ಪ್ರೆಡರ್ ಅಂತ ಇದೆ ಸ್ನೇಹಿತರೆ, ಅದನ್ನು ಕೂಡ ಸೇರಿಸಬೇಕಾಗ್ತದೆ. ಇಲ್ಲದಿದ್ದರೆ ಇದಕ್ಕೆ ನಾವು ಈ ಸ್ಪ್ರೆಡರ್ ಅಂತ ಹೇಳುವುದು, ನಾವು ಹೀಗೆ ಮದ್ದನ್ನು ಹಾಕುವಾಗ ಕೆಲವು ಭಾಗಕ್ಕೆ ಅದು ಸಿಂಪರಣೆ ಆಗುವುದಿಲ್ಲ, ಆದರೆ ಆ ಜಾಗಕ್ಕೂ ಕೂಡ ಅದು ಅದರಷ್ಟಿಗೆ ಪಸರಿಸಿ ಅಂಟಿಕೊಳ್ತದೆ ಈ ಸ್ಪ್ರೆಡ್ಡರನ್ನು ಸೇರಿಸಿದರೆ. ಅದು ನಾವು ಮುಖ್ಯವಾಗಿ ಹಾಕಬೇಕು. ಇನ್ನು ನಾವು ಯಾಕೆ 30 ದಿನಕ್ಕೆ ಒಮ್ಮೆ ಮದ್ದು ಬಿಡಬೇಕಂತ ಹೇಳಿದರೆ ಸ್ನೇಹಿತರೆ, ಈ ಅಡಿಕೆ ಹೀಚು ಇದೆ ನೋಡಿ, ಇದು ಒಂದು ತಿಂಗಳ ಮೊದಲು ಇಷ್ಟು ದೊಡ್ಡದಿರುವುದಿಲ್ಲ, ಇದು ಸಣ್ಣದಿರ್ತದೆ. ನಾವು ಆಗ ಆ ಟೈಮಲ್ಲಿ ಮದ್ದು ಬಿಟ್ಟರೆ ಇದು ದಿನದಿಂದ ದಿನಕ್ಕೆ ದೊಡ್ಡದಾಗ್ತಾ ಬರ್ತದೆ. ಇದು 30 ದಿನಕ್ಕೆ ಇನ್ನೂ ಸ್ವಲ್ಪ ದೊಡ್ಡದಾಗ್ತದೆ. ಆಗ ನಾವು ಮದ್ದು ಬಿಟ್ಟ ಈ ಕೋಟಿಂಗ್ ಬಿಟ್ಟಿರ್ತದೆ ಸ್ನೇಹಿತರೆ, ಇದರ ಮಧ್ಯದಲ್ಲಿ ಎಲ್ಲ ಬಿರುಕು ಬಿಟ್ಟಿರ್ತದೆ, ನಮಗೆ ಕಣ್ಣಿಗೆ ಕಾಣುವುದಿಲ್ಲ, ಆದರೂ ಇದಕ್ಕೊಂದು ಕೋಟಿಂಗ್ ಇರ್ತದೆ, ಮದ್ದಿನ ಕೋಟಿಂಗ್. ನಾವು ಅಡಿಕೆ ಹೀಚುಗಳು ಬೆಳೆದಂತೆಲ್ಲ ಆ ಕೋಟಿಂಗ್ ವೀಕ್ ಆಗ್ತಾ ಬರ್ತದೆ. ಅದರಿಂದ ಈ ಫಂಗಸ್ ಯಾವುದು, ಈ ಕೊಳೆ ರೋಗದ ಫಂಗಸ್ ಫೈಟೋಪ್ತೆರ್ ಅಂತ ಹೇಳ್ತೇವಲ್ಲ, ಅದು ಇದಕ್ಕೆ ಅಟ್ಯಾಕ್ ಆಗುವ ಸಂಭವ ಜಾಸ್ತಿ ಇರ್ತದೆ ಸ್ನೇಹಿತರೆ. ನಾವು 45 ದಿನಕ್ಕೆ ಮದ್ದು ಬಿಟ್ಟರೆ ಅದು 100ಕ್ಕೆ 100 ಅಟ್ಯಾಕ್ ಆಗುವ ಸಾಧ್ಯತೆ ತುಂಬ ಇರ್ತದೆ ಸ್ನೇಹಿತರೆ. ಈ ಬೋರ್ಡೊ ಮಿಶ್ರಣ ರೋಗ ಬಂದ ನಂತರ ಸ್ಪ್ರೇ ಮಾಡುವ ಮದ್ದಲ್ಲ ಸ್ನೇಹಿತರೆ, ರೋಗ ಬರದ ಹಾಗೆ ತಡೆಗಟ್ಟುವಂತಹ ಒಂದು ಮದ್ದು. ಈ ರೋಗ ನಿರೋಧಕ ಅಂತ ಹೇಳ್ತೇವೆ, ರೋಗ ನಾಶಕ ಅಲ್ಲದು. ಹಾಗಾಗಿ ನಾವು ರೋಗ ಬರದ ಹಾಗೆ ತಡೆಗಟ್ಟುವಂತಹ ಮದ್ದಾದ ಕಾರಣ ನಾವು ರೋಗ ಬರುವ ಮೊದಲೇ ಇದನ್ನು ಸ್ಪ್ರೇ ಮಾಡಿರಲೇಬೇಕಾಗ್ತದೆ ಸ್ನೇಹಿತರೆ. ಆದರೆ ಇನ್ನೂ ಕೆಲವರು ಸ್ಪ್ರೇ ಮಾಡಲಿಲ್ಲ, ಅವರಿಗೆ ಕೆಲವರಿಗೆ ಜನ ಸಿಗುವುದಿಲ್ಲ ಅಂತ ಒಂದು ಸಮಸ್ಯೆ, ಮತ್ತು ಕೆಲವರಿಗೆ ಸ್ವಲ್ಪ ಹಣ ಉಳಿಸುವಂಥ ಒಂದು ಅವರ ಆಲೋಚನೆ, ಲೆಕ್ಕಾಚಾರ ಎಲ್ಲ. ಆದರೆ ಅವರ ತೋಟದಿಂದ ಕೇವಲ 1 ಕ್ವಿಂಟಲ್ ಅಡಿಕೆ ರೋಗ ಬಂದು ಬಿದ್ದು ಹೋದರೂ ಕೂಡ ಅದರ ಮದ್ದು ಬಿಡುವ ಖರ್ಚಿನ 10 ಪಟ್ಟು ಖರ್ಚಾಗಿ ಹೋಗಿರ್ತದೆ. ಅವರು ಅದನ್ನು ಗಮನಿಸುವುದಿಲ್ಲ ಸ್ನೇಹಿತರೆ. ಇನ್ನೊಂದು ಹೇಳಿದರೆ, ಇದಕ್ಕೆ 30 ದಿನದ ಒಳಗೇನೆ ಮದ್ದು ಬಿಟ್ಟರೆ ನಾವು ಸಹ ನೆಮ್ಮದಿಯಾಗಿ ನಿದ್ರೆ ಮಾಡಬಹುದು. ಯಾಕೆಂತ ಹೇಳಿದರೆ ನಮ್ಮ ಅಡಿಕೆ ಗಿಡದಲ್ಲಿ 100ಕ್ಕೆ 100 ರೋಗ ಬರುವ ಸಾಧ್ಯತೆ ಇರುವುದಿಲ್ಲ. ಸಲ ನಾವು ಅದಕ್ಕೆ ಮಳೆ ಇದೆಯಾ ಬಿಸಿಲಿದೆಯಾ ಅಂತ ನೋಡಲಿಕ್ಕಿಲ್ಲ ಸ್ನೇಹಿತರೆ. ನಾವು ಮೇ 31, ಜೂನ್ 31, ಜುಲೈ 31 ಹೀಗೆ ನಿರಂತರವಾಗಿ 3 ಸಲ ಬಿಟ್ಟರೆ ನಂತರದ ಮದ್ದನ್ನು ಅನಿವಾರ್ಯತೆ ಇದ್ದರೆ ಬಿಡ್ಬೋದು. 4ನೇ ಸಲದ್ದನ್ನು ನಾವು ಎಷ್ಟು ಸಲ ಮದ್ದು ಬಿಟ್ಟರೂ ನಮಗೆ ಈಗ ಅಡಿಕೆಗೆ ಒಳ್ಳೆಯ ದರ ಇರುವುದರಿಂದ ಅದೊಂದು ದೊಡ್ಡ ಖರ್ಚೇ ಅಲ್ಲ ಸ್ನೇಹಿತರೆ. ಇನ್ನು ಮದ್ದು ಬಿಡುವಾಗಲೂ ಹಾಗೆ ನಾವು ಆದಷ್ಟು ಮದ್ದನ್ನು ಸ್ಪ್ರೇ ಮಾಡುವಾಗ ಭೂಮಿಗೆ ಬೀಳದಂಗೆ ಆದಷ್ಟು ಜಾಗ್ರತೆ ಮಾಡಬೇಕು. ಯಾಕಂತ ಹೇಳಿದರೆ ಆ ಮದ್ದಿನಲ್ಲಿ ತಾಮ್ರದ ಅಂಶ ಇರ್ತದೆ ನೋಡಿ, ಅದು ನಮ್ಮ ಭೂಮಿಗೆ ಬಿದ್ದಾಗ ಈ ಭೂಮಿಯಲ್ಲಿರುವಂತಹ ಎರೆಹುಳ ಆಗಿರ್ಬೋದು, ಇನ್ನಿತರ ಜೀವಿಗಳಿಗೆ ತುಂಬ ಅದು ಹಾನಿಯನ್ನು ಉಂಟು ಮಾಡ್ತದೆ ಸ್ನೇಹಿತರೆ. ಯಾಕಂತ ಹೇಳಿದರೆ ತಾಮ್ರದ ಸಲ್ಫೇಟ್ ಇರುವುದು ಅದರಲ್ಲಿ, ಅದು ಸ್ವಲ್ಪ ವಿಷಕಾರಿ ಅಂತಲೇ ಹೇಳ್ಬಹುದು. ಹಾಗಾಗಿ ನಾವು ಆದಷ್ಟು ಎಷ್ಟು ಬೇಕು ಅಷ್ಟೇ ಮದ್ದನ್ನು ಸ್ಪ್ರೇ ಮಾಡಿ ನೆಲಕ್ಕೆ ಬೀಳುವ ಸಾಧ್ಯತೆ ಕಮ್ಮಿ ಇರ್ತದೆ. ಮತ್ತು ನೆಲಕ್ಕೆ ಬಿದ್ದರೆ ತಾಮ್ರದ ಅಂಶ ಭೂಮಿಯಲ್ಲಿ ಹೆಚ್ಚಾಗಿ ನಮ್ಮ ಮಣ್ಣಿನ ಗುಣಮಟ್ಟ ಕೂಡ ಹಾಳಾಗ್ತದೆ ಸ್ನೇಹಿತರೆ. ಇದು ಕೂಡ ಒಂದು ನಾವು ಗಮನದಲ್ಲಿ ಇಟ್ಟುಕೊಳ್ಬೇಕಾದಂಥ ವಿಷಯ.
ನಾನು ಕೂಡ ಅಷ್ಟೇ ಸ್ನೇಹಿತರೆ, ಬೋರ್ಡೊ ಮಿಶ್ರಣ ಸ್ಪ್ರೇ ಮಾಡುವಾಗ ಆದಷ್ಟು ಭೂಮಿಗೆ ಬೀಳುವುದನ್ನು ತಡೆಯುತ್ತೇನೆ. ಒಂದು ವೇಳೆ ಬಿದ್ದರೂ ಕೂಡ ನನ್ನ ಭೂಮಿಯಲ್ಲಿ ಜಾಸ್ತಿ ಕಳೆಗಳೆಲ್ಲ ಬೆಳೆದಿರುವುದರಿಂದ ನೇರವಾಗಿ ಭೂಮಿಗೆ ಸೇರುವುದನ್ನು ಸ್ವಲ್ಪ ಮಟ್ಟಿಗೆ ಅದು ಕೂಡ ತಡೆಯುತ್ತದೆ. ಯಾಕಂತ ಹೇಳಿದರೆ ನಮ್ಮ ಎರೆಹುಳಗಳಿಗೆ ಮತ್ತು ಇನ್ನಿತರ ಜೀವಿಗಳಿಗೆ ಈ ಮೈಲುತುತ್ತ ತುಂಬ ಹಾನಿಯನ್ನು ಉಂಟು ಮಾಡ್ತದೆ ಸ್ನೇಹಿತರೆ. ಹಾಗಾಗಿ ಭೂಮಿಗೆ ತುಂಬ ಸಮಸ್ಯೆ ಆಗ್ತದೆ ನಾವು ಮೈಲುತುತ್ತ ದ್ರಾವಣವನ್ನು ಬೇಕಾಬಿಟ್ಟಿಯಾಗಿ ಸ್ಪ್ರೇ ಮಾಡಿದರೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೇ ಒಂದು ಸಬ್ಸ್ಕ್ರೈಬ್ ಮಾಡಿಬಿಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನು ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೆ ಧನ್ಯವಾದಗಳು.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?